Namaste. We at Apollo Hospital strongly condemn the act of the rape and killing of the student doctor at the Calcutta Medical College and Hospital. This is a barbaric act. Today we talk about equality and we have all the female members of our families going out and working. And this will be a setback to the progressing world in India. We come together today in support of this act which has happened, and we are very much against this and we condemn this act. Thank you very much.
ಇಡೀ ಮಾನವ ಜನ್ಮ ತಲೆ ತಗ್ಗಿಸುವಂತಹ ಅಮಾನವೀಯ ಕೃತ್ಯ ಇದಾಗಿದೆ. ಮುಂದೆ ಈ ರೀತಿಯ ಕೃತ್ಯಗಳು ನಡೆಯಬಾರದು, ನಮ್ಮ ಮಕ್ಕಳು ಸೇಫ್ ಆಗಿರಬೇಕು ಅಂತಂದರೆ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು.
ಇವತ್ತು ನಮ್ಮದು ಪ್ರೊಟೆಸ್ಟು ಫಾರ್ the ladies. ಸುಮ್ಮನೆ ಲೇಡಿ ಡಾಕ್ಟರ್ಗೆ ಅಂತ ಇಲ್ಲ, ಎಲ್ಲರೂ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. ಇವಾಗ ಹಾಸ್ಪಿಟಲ್ನಲ್ಲಿ ಮತ್ತು ಹೋಟೆಲ್ನಲ್ಲಿ ಅಥವಾ ಏರೋಸ್ಟೇಸಸ್ಸು ಎಲ್ಲ ಲೇಡೀಸು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ. ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿಬಿಟ್ರೆ ಭಾಳ ಕಷ್ಟ. ಸೊ ಅದರಿಂದ ನಾವು ಪ್ರೊಟೆಸ್ಟ್ ಮಾಡ್ತಾ ಇರೋದು ಲೇಡೀಸು ಮತ್ತು ಮಕ್ಕಳಿಗೆ, ಲೇಡೀಸ್ ಗರ್ಲ್ ಚೈಲ್ಡ್ ಅಂತ ಹೇಳ್ತೀವಿ, ಅವ್ರಿಗೆಲ್ಲ ಪ್ರಾಬ್ಲಮ್ಸು ಈ ಥರದ್ದು ಬರಬಾರ್ದು. ಎಲ್ಲರಿಗೂ ಭಯ ಇರಬೇಕು, ಜಸ್ಟಿಸ್ ಬರಬೇಕು. ಸುಮ್ಮನೆ ಇನ್ಫ್ಲುಯೆನ್ಸ್ ಇದ್ದರೆ ಅದರಿಂದ ನಾವು ಏನು ಬೇಕಾದರೆ ಮಾಡ್ಕೋಬೋದು, ಆಮೇಲೆ ನಮ್ಗೆ ಏನೂ ಆಗಲ್ಲ, ಆ ಥರ ಇವಾಗ ಥಿಂಕಿಂಗ್ ಇರೋದು ಅದು ಹೋಗಬೇಕು ಅಂತ ಮಾಡ್ತಾ ಇರೋದು.
ಇಂದು ನಾವು ಡಾಕ್ಟ್ರುಗಳು ಮತ್ತು ನರ್ಸುಗಳು ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇರೋದು ಒಂದೇ ಕಾರಣಕ್ಕಾಗಿ. ಸುಮಾರು ಜನ ಹೆಂಗಸರು ನಮ್ಮ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ. ಅವರು ಸುಸ್ತಾಗಿ ಎಲ್ಲಾದರೂ ಒಂದು ಕಡೆ ರೆಸ್ಟ್ ತಗೊಳಕ್ಕೆ ಹೋದಾಗ ಏನಾದರೂ ಆದರೆ ಯಾರು ಜವಾಬ್ದಾರಿ? ಡ ಹಾಸ್ಪಿಟ್ಲ್ ಒಂದೇನಾ ಇಲ್ಲ ಜನಸಾಮಾನ್ಯನ? ನಾವು ನಮ್ಮ ಮನಸ್ಸುಗಳನ್ನು ಚೇಂಜ್ ಮಾಡಬೇಕು. ನಾವು ನಮ್ಮ ಕೋ ವರ್ಕರ್ಸ್ ಜೊತೆ ವರ್ಕ್ ವರ್ಕ್ ಮಾಡಬೇಕು, ಹೇಗೆ ನೋಡ್ಕೋಬೇಕು, ಅದು ಇಂಪಾರ್ಟೆಂಟು. ಅದು ಅದಕ್ಕಿಂತ ನಾವು ಏನು ನಾವು ಈ ಒಂದು ಈ ಒಂದು ಕಾ ರೇಪ್ ಕೇಸ್ನ ಇಟ್ಕೊಂಡು ಇದ್ರ ಬಗ್ಗೆ ಮಾತಾಡ್ತಿಲ್ಲ. It is for overall improvement of work atmosphere for women in multiple sectors, not only hospitals, hotels or any other sector or area aviation sector. Rape is a very heinous crime which is against humanity.